ಎಲ್ಗೂ ಜೈ ಭೀಮ್. ಇವತ್ತು ಬೆಳಬೆಳಗ್ಗೆನೆ ಆರು ಕಾಲು ಆರೂವರೆ ಸಂದರ್ಭದಲ್ಲಿ ವೆಸ್ಟ್ ಆಪ್ಕರ್ ರೋಡು ಎಂ ತಿಮ್ಮಯ್ಯ ರಸ್ತೆ ಗ ಮಂಜುನಾಥ್ ನಗರದಲ್ಲಿ ಡಿ ಪಿ ಎಸ್ ಪೌರ ಕಾರ್ಮಿಕಿ ಆ, ಸರೋಜಮ್ಮ ಅಂತೇಳಿ ಅವರು ಬಯೋಮೆಟ್ರಿಕ್ ಹಾಕುವಂಥ ಸಂದರ್ಭದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಕಾ ಟಿಪ್ಪರ್ ಲಾರಿ ಬಂದು ಅವ್ರನ್ನ ಗುದ್ದಿ ಅಲ್ಲೇ ಮರಣ ಹೊಂದುವ ಥರ ಮಾಡಿದ್ದಾರೆ. ದಯಮಾಡಿ ಎಲ್ಲ ಪೌರ ಕಾರ್ಮಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ಕಾರಣಕ್ಕೂ ನೀವು ಅರ್ಜೆಂಟ್ ಮಾಡೋಕ್ಕೋಗ್ಬೇಡ್ರಿ. ಒಂದು ಎರಡು ನಿಮಿಷ ಐದು ನಿಮಿಷ ಹೆಚ್ಚು ಕಡಿಮೆ ಆಗೇ ಆಗುತ್ತವೆ. ಆದರೂ ಕೂಡ ನಿಮಗೆ ಬಯೋಮೆಟ್ರಿಕ್ ಆಗೋ ಥರ ಪ್ರಯತ್ನ ಪಡೋಣ. ಆದರೆ ನೀವು ಅರ್ಜೆಂಟ್ ಅರ್ಜೆಂಟ್ ಮಾಡಿಕೊಂಡು ನಿಮ್ಮ ಪ್ರಾಣವನ್ನು ಕಳ್ಕೊಳ್ಳೋಂಥ ಪರಿಸ್ಥಿತಿ ತರಬೇಡಿ. ಯಾಕೆಂತ ಹೇಳಿದ್ರೆ ಆಟೋ ಚಾಲಕರಾಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಬಸ್ ಅವರಾಗಿರ್ಬೋದು, ಅವರು ಟ್ರಾಫಿಕ್ನ ರೂಲ್ಸು ಫಾಲೋಅಪ್ ಮಾಡ್ತಾರೆ. ಆದರೆ ಅಕ್ಕಪಕ್ಕ ಯಾರು ಬರ್ತಾರೆ ಅಂತ ನೋಡಲ್ಲ ಅವರು. ನಾವು ಒಂದು ಕಡೆ ಬರ್ತಾ ಇರ್ತೀವಿ, ಅವರು ಒಂದು ಕಡೆ ಬರ್ತಾ ಇರ್ತಾರೆ. ಹೆಚ್ಚು ಕಡಿಮೆ ಆಗೋದು ಸಹಜ. ಆದರೆ ನಷ್ಟ ಆದರೆ ಪೌರ ಕಾರ್ಮಿಕರ ಕುಟುಂಬಗಳಿಗೆ ನಷ್ಟ ಆಗುತ್ತೆ. ದಯಮಾಡಿ ತಾವು ಕೆಲ್ಸಕ್ಕೆ ಬರುವಂಥ ಸಂದರ್ಭದಲ್ಲಿ ತುಂಬ ಎಚ್ಚರವಾಗಿರಿ. ರೋಡ್ ದಾಟುವಂಥ ಸಂದರ್ಭದಲ್ಲಿ ಮತ್ತು ಕೆಲಸಕ್ಕೆ ಬರೋ ಹೋಗುವಂಥ ಸಂದರ್ಭ ಒಂದು ಐದೈದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಬೇಕಾದ್ರೆ ಎ ಡಬ್ಲ್ಯೂ ಅವ್ರ ಹತ್ರ ಮಾತಾಡಿ ಏನಾದ್ರು ಮಾಡ್ಬೋದು. ಯಾವುದೇ ಕಾರಣಕ್ಕೂ ನೀವು ಅಧಿಕಾರಿಗಳಿಗೆ ಭಯಪಟ್ಟು, ಮೇಸ್ತ್ರಿಗಳಿಗೆ ಭಯಪಟ್ಟು ಬಯೋಮೆಟ್ರಿಕ್ ಹಾಕ್ಸಲ್ಲ ಅನ್ನೋ ಮಟ್ ಆ ಮಟ್ಟಕ್ಕೆ ನೀವು ಆ ಚಿಂತೆಯನ್ನು ಬಿಟ್ಬಿಡ್ರಿ. ಯಾಕೆಂತ ಹೇಳಿದ್ರೆ ಇವತ್ತು ಆ ಸರೋಜಮ್ಮ ಅವ್ರನ್ನ ನೋಡಿ ಮನಸ್ಸಿಗೆಲ್ಲ ತುಂಬ ಬೇಜಾರಾಗ್ಬಿಟ್ಟಿದೆ. ತಲೆ ಎಲ್ಲ ಒಡೆದೋಗ್ಬಿಟ್ಟಿದೆ, ಅಲ್ಲೇ ಸ್ಪಾಟ್ ಆಗಿದ್ದಾರೆ. ಅದು ರಕ್ತ ಅವ್ರನ್ನ ನೋಡಿ ಮನಸ್ಸಿಗೆ ತುಂಬ ಬೇಜಾರಾಯಿತು. ನೀವು ಯಾವುದೇ ಕಾರಣಕ್ಕೂ ಬಯೋಮೆಟ್ರಿಕ್ ಟೈಮ್ ಆಗುತ್ತೆ ಅಂತೇಳಿ ಬರೋಕ್ಕೋಗ್ಬೇಡ್ರಿ. ಅಕಸ್ಮಾತ್ ಆ ರೀತಿ ಆದರೆ ಅಲ್ಲಿ ಲೊಕೇಶನ್ ಫೋಟೋ ತೊಗೋಬೋದು. ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆಗಿದೆ ಅಂತೇಳಿ ಲೊಕೇಶನ್ ಫೋಟೋ ತೊಗೊಂಡು ನೀವು ಕೆಲಸ ಮಾಡಿರಿ. ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಫೋಟೋ ತೊಗೊಳ್ಳೋಣ, ನಿಮ್ಮ ಹಾಜರಾತಿ ನಿಮಗೆ ಆಗುತ್ತೆ. ಸಂಬಳ ಯಾವುದೇ ಕಾರಣಕ್ಕೂ ಕಟಾವಾಗಲ್ಲ. ನಿಮ್ಮ ಪ್ರಾಣ ಒಂದು ಸಲ ಹೋದ್ಮೇಲೆ ಮತ್ತೆ ಯಾರು ತಂದು ಕೊಡೋಕ್ಕಾಗಲ್ಲ. ಐದು ಸಾವಿರ ಹತ್ತು ಸಾವಿರ ಯಾರಾದರೂ ಕೊಡ್ಬೋದು, ಅಥವಾ ಹತ್ತು ಲಕ್ಷ ಪರಿಹಾರ ಕೊಡ್ಬೋದು, ಇಪ್ಪತ್ತು ಸಾವಿರ ಮಣ್ಣು ಮಾಡೋಕ್ಕೆ ಕೊಡ್ಬೋದು. ಆದರೆ ಜೀವ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಪೌರ ಕಾರ್ಮಿಕರು ಇವತ್ತು ಆ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಂಜುನಾಥ ನಗರ ಎಂ ತಿಮ್ಮಯ್ಯ ರಸ್ತೆ ವೆಸ್ಟ್ ಆಪ್ಕೋಡ್ ರೋಡ್ ಸಿಗ್ನಲಲ್ಲಿ ಆಗಿರುವಂಥ ಘಟನೆ ತುಂಬ ಮನಸ್ಸಿಗೆ ನೋವಾಗಿದೆ. ಯಾವುದೇ ಕಾರಣಕ್ಕೂ ಪೌರ ಕಾರ್ಮಿಕರು ತುಂಬ ಜಾಗೃತರಾಗಿರಿ. ನಿಮ್ಮ ಜೀವ ತುಂಬ ಅಮೂಲ್ಯವಾದದ್ದು. ತಮ್ಮ ಬೆಂಗಳೂರು ನಗರದ ಜನರನ್ನು ಆರೋಗ್ಯವನ್ನು ಕಾಪಾಡೋಕ್ಕೆಂತ ತಾವು ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟು ತಾವೆಲ್ಲ ಹೋರಾಟ ಮಾಡಿ ಆ ಕಸವನ್ನು ತೆಗೆದು ತಮ್ಮ ಜೀವವನ್ನು ರಕ್ಷಕ ಬಲಿ ಕೊಟ್ಟು ಸಾರ್ವಜನಿಕರ ಆರೋಗ್ಯವನ್ನು ರ- ರಕ್ಷಣೆ ಮಾಡ್ತಾ ಇದ್ದೀರಾ. ನಿಮ್ಮ ನಿಮಗೆ ಎಷ್ಟು ಧನ್ಯವಾದಗಳು ಕಡಿಮೆನೆ. ದಯಮಾಡಿ ಯಾವುದೇ ಕಾರಣಕ್ಕೂ ಅರ್ಜೆಂಟ್ ಅರ್ಜೆಂಟು ಮೇಸ್ತ್ರಿಗಳಿಗಾಗಲಿ ಅಧಿಕಾರಿಗಳಿಗೆ ಭಯಪಟ್ಟು ಹೋಗೋ ಅವಶ್ಯಕತೆ ಇಲ್ಲ. ನಾಳೆಯಿಂದ ನಾವು ಮಾತಾಡೋಣ. ನಾಳೆ ನಾಳೆ ಎರಡು ದಿನ ರಜೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಬೇಕಾದ್ರೆ ನಾವು ಮಾತಾಡೋದಕ್ಕೆ ಸರಿಪಡಿಸೋಣ. ಎಲ್ಲ ಪೌರ ಕಾರ್ಮಿಕರ ಮುಖಂಡರಲ್ಲಿ ಎಲ್ಲರೂ ಮಾತಾಡಿ ಬಿ ಎಂ ಪಿ ಕಮಿಷನರ್ ಈಗ ಹೊಸ ಹೊಸಬರು ಬರ್ತಾ ಇದ್ದಾರೆ.
ಈಗ ತುಷಾರ್ ಗಿರಿನಾಥ್ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅವ್ರ ಜಾಗಕ್ಕೆ ಬೇರೆಯವರು ಬರ್ತಾರೆ. ಅವ್ರ ಜೊತೆಲಿ ಮಾತಾಡಿಕೊಂಡು ನಿಮಗೆ ಅನುಕೂಲ ಆಗೋ ಥರ ಮಾಡೋಣ. ಯಾವುದೇ ಕಾರಣಕ್ಕೂ ತಮ್ಮ ಪ್ರಾಣವನ್ನು ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡು ಜೀವನ ಮಾಡಬೇಕು. ನಿಮ್ಮ ಜೀವ ನಿಮ್ಮ ಕುಟುಂಬಕ್ಕೆ ತುಂಬ ಅಮೂಲ್ಯವಾದ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.